ನಾಯಿಗೆ ಹುಚ್ಚು ಹಿಡಿಯುವುದೇಕೆ? ಮನುಷ್ಯ ಸಾಕುವ ಎಲ್ಲ ಪ್ರಾಣಿಗಳಲ್ಲಿ ನಾಯಿ ಪ್ರಾಣಿಯೂ ಒಂದು. ಆದರೆ ಹುಚ್ಚು ಹಿಡಿದರೆ ಅದಕ್ಕಿಂತ ಅಪಾಯಕಾರಿಯಾದುದು ಮತ್ತೊಂದಿಲ್ಲ. ಹುಚ್ಚು ನಾಯಿ ಕಡಿದಾಗ ಸರಿಯಾದ ಚಿಕಿತ್ಸೆ ಪಡೆಯದಿದ್ದರೆ ಸಾವು ಸಂಭವಿಸಬಹುದು. ನಾಯಿ rabies ರೋಗದಿಂದ ಬಳಲುತ್ತಿದ್ದರೆ ಅದು ಹುಚ್ಚು ನಾಯಿಯಾಗುತ್ತದೆ. ಇದು ಒಂದು ಸೂಕ್ಷ್ಮ ರೋಗಾಣುವಿನಿಂದ ಉಂಟಾಗುತ್ತದೆ. ಇದು ಗಾಳಿಯಿಂದ ಅಥವಾ ಕೆಲವು ಕಾಡು ಪ್ರಾಣಿಗಳಿಂದ ಹರಡುತ್ತದೆ. ನಾಯಿಗೆ ಗಾಯವಾಗಿದ್ದರೆ ಅದರ ಮುಖಾಂತರ ಆ ರೋಗಾಣುಗಳು ದೇಹವನ್ನು ಪ್ರವೇಶಿಸುತ್ತವೆ. 4ರಿಂದ 6 ವಾರದೊಳಗೆ ಇದರ ಪರಿಣಾಮ ಕಾಣಿಸತೊಡಗುತ್ತದೆ. ಈ ಅವಧಿಯಲ್ಲಿ ನಾಯಿ ಸದ್ದುಗದ್ದಲ ಮಾಡದೆ ಸುಮ್ಮನಿರುತ್ತದೆ. ಅದಕ್ಕೆ ಜ್ವರ ಬಂದು ಏನನ್ನೂ ತಿನ್ನುವುದಿಲ್ಲ. ಈ ರೋಗಾಣುಗಳು ನಾಯಿಯ ಮೆದುಳನ್ನು ಸೇರಿದಾಗ ನಾಯಿ ಉದ್ರೇಕಗೊಳ್ಳುತ್ತದೆ. ಅದು ಗುರುಗುಟ್ಟುತ್ತದೆ ಮತ್ತು ಬೊಗಳುತ್ತದೆ. ಅದರ ಬಾಯಿಯಿಂದ ಜೊಲ್ಲು ಸುರಿಯುತ್ತದೆ. ಹೀಗಿದ್ದಾಗ ನಾಯಿ ಯಾರನ್ನು ಬೇಕಾದರೂ ಕಚ್ಚಬಹುದು. ಈ ಹಂತದಲ್ಲೇ ಅದನ್ನು ಹುಚ್ಚು ನಾಯಿ ಎಂದು ಕರೆಯಲಾಗುತ್ತದೆ. ಇಂತಹ ಲಕ್ಷಣಗಳು ಕಾಣಿಸಿಕೊಂಡರೆ 3ರಿಂದ 5 ದಿನದೊಳಗೆ ನಾಯಿ ಸಾಯುತ್ತದೆ.